ಹಾಯ್ ಎಲ್ಲ ನಮಸ್ತೆ ಎಲ್ಲರಿಗೂ, welcome to my YouTube channel RVK Studiosಗೆ ಸ್ವಾಗತ ಸುಸ್ವಾಗತ. ನಾನು ಈ ವಿಡಿಯೋದಲ್ಲಿ ಇವತ್ತು ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪ ಅಂತಂದರೆ, ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಆ ಒಂದು ಶೋ ಬಗ್ಗೆ ನಾನು ಇನ್ನು ಮುಂದೆ ವಿಡಿಯೋಸ್ಗಳನ್ನ ಶುರು ಮಾಡ್ತೀನಿ, ವಾರ ವಾರ ವೀಕೆಂಡ್ ಎಪಿಸೋಡ್ಗಳನ್ನ ನಡೆದ ನಂತರ ಅಂತ ಹೇಳಿದ್ದೆ. ಸೊ ಅದಕ್ಕೆ ಸಾಕಷ್ಟು ಜನ Instagram ಲ್ಲಿ ಮೆಸೇಜ್ ಹಾಕಿ ಹೇಳಿದ್ರಿ ಶೋರ್ ಮಾಡ್ಬೋದು ಅಂತ. ನನ್ನ ಯೂಟ್ಯೂಬ್ ಹಿಂದಿನ ವಿಡಿಯೋದಲ್ಲಿ ಕೂಡ ಕೇಳ್ಕೊಂಡೆ ಮಾಡ್ಬೋದಾ ಅಂತ, ಮಾಡಿ ಅಂತಲೂ ಕೂಡ ಕೇಳ್ಕೊಂಡಿದ್ದೀರಾ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಶನಿವಾರದ ಎಪಿಸೋಡ್ ಬಗ್ಗೆ ಈ ಒಂದು ವಿಡಿಯೋ, ಇದರ ಒಂದು ರೆಸ್ಪಾನ್ಸ್ನ ನೋಡಿಕೊಂಡು next boys and girls episode ಬಗ್ಗೆ ನಾನು ವೀಡಿಯೋಸ್ ಮಾಡ್ಬೋದಾ ಮಾಡಬಾರ್ದಾ ಅಂತ ಡಿಸೈಡ್ ಮಾಡ್ತೀನಿ. ಬಟ್ ಕಂಟೆಂಟ್ ತುಂಬಾ ಇದೆ, ಸೊ ಹಾಗಾಗಿ ಮ್ಯಾಕ್ಸಿಮಮ್ ಫಾಸ್ಟ್ ಫ್ಲೋ ಅಲ್ಲೇ ಹೋಗೋಣ. ಸಾಕಷ್ಟು ನೋಟ್ಸ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಬನ್ನಿ ತಡ ಮಾಡೋದಕ್ಕೆ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಆ ಒಂದು ಎಪಿಸೋಡ್, ಆ ಒಂದು ಶೋ ಬಗ್ಗೆ ನನ್ನ ಮಾತುಕತೆಯನ್ನು ಶುರು ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದಾರೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಾನು ನೆಕ್ಸ್ಟ್ ಟೈಮ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಅನ್ನೋ ಈ ಒಂದು ಶೋನ ಆ್ಯಂಕರಿಂಗ್ ಮಾಡ್ತಾ ಇದ್ದಿದ್ದು ನಮ್ಮ ಅನುಪಮ ಅವರು. ಅನುಪಮ ಅವರು ಗೊತ್ತು ನಿಮಗೆ. ಅವರ ಆ್ಯಂಕರಿಂಗಲ್ಲಿ ಅದಕ್ಕೆ ಇಬ್ಬರು ಲೀಡರ್ಸ್ ಬೇಕಾಗಿತ್ತು. ಅಂದರೆ ಬಾಯ್ಸ್ ಟೀಮ್ಗೆ ಒಬ್ಬರು ಲೀಡರ್ ಮತ್ತು ಗರ್ಲ್ಸ್ ಟೀಮ್ಗೆ ಒಬ್ಬರು ಲೀಡರ್. ಆ ರೀತಿ ಬಾಯ್ಸ್ ಟೀಮ್ಗೆ ಲೀಡರ್ ಆಗಿ ಬಂದಿದ್ದು ಬಿಗ್ ಬಾಸ್ ಸೀಸನ್ 10-11ನಲ್ಲಿ ರನ್ನರ್ ಅಪ್ ಆಗಿದ್ದಂಥ ವಿನಯ್ ಅವರು. ಸೊ ಅವರು ವಿನಯ್ ಗೌಡ ಇದಾರಲ್ಲ, ಅವರು ಬಾಯ್ಸ್ ಪರವಾಗಿ ಅವರು ಲೀಡರ್ ಆಗಿ ಬರ್ತಾರೆ. ಇನ್ನು ಲೇಡೀಸ್ ಪರವಾಗಿ ಲೀಡರ್ ಆಗಿ ಶುಭಾ ಪೂಂಜಾ ಅವ್ರು ಬರ್ತಾರೆ. ಅಫ್ಕೋರ್ಸ್ ಇವರಿಬ್ಬರ ಒಂದು ಎಂಟ್ರಿ ತುಂಬ ಚೆನ್ನಾಗಿರುತ್ತೆ. ಅದಾದ ನಂತರ ನೆಕ್ಸ್ಟ್ ಶುಭಾ ಪೂಂಜಾ ಅವರು ಒಂದು ಕೌಂಟ್ರನ್ನ ಕೊಡಬೇಕು ಇವ್ರಿಗೆ, ವಿನಯ್ ಗೌಡ ಅವ್ರಿಗೆ. ಅವ್ರು ಕೊಡುವಂಥ ಕೌಂಟ್ರ್ ಏನಪ್ಪ ಅಂತಂದರೆ, ಡೆಫಿನೆಟ್ಲಿ ಈ ಸಲ ಗರ್ಲ್ಸ್ ಟೀಮ್ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ, ಹಂಗಿರುತ್ತೆ ಹಿಂಗಿರುತ್ತೆ, ಮಜವಾಗಿರುತ್ತೆ, ನಾವು ಸಿಕ್ಕಾಪಟ್ಟೆ ಜೋರು ಅಂತ ನಮ್ಮ ಶುಭಾ ಪೂಂಜಾ ಅವ್ರು ಹೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ನಾನು ಮದುವೆ ಆಗಿ 3 ವರ್ಷ ಆಯಿತು, ನನ್ನ ಗಂಡನ್ನ ಇವಾಗಲೂ ನನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದೀನಿ, ನನ್ನ ಮಾತು ಕೇಳೋ ಥರ ಇಟ್ಕೊಂಡಿದ್ದೀನಿ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ವಿನಯ್ ಗೌಡ ಅವರ ರಿಯಾಕ್ಷನ್, ಒಂದು ರೆಸ್ಪಾನ್ಸ್ ಏನಿರುತ್ತೆ, ಒಂದು ರಿಪ್ಲೈ ಅಂದರೆ, ನಾನು ಮದುವೆ ಆಗಿ 15 ವರ್ಷ ಆಯಿತು, ಸಮಾಧಾನ ಸಮಾಧಾನ ಅಂತ ಹೇಳ್ತಾರೆ. ಅದಾದಮೇಲೆ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಈ ಒಂದು ಶೋನಲ್ಲಿ ಯಾರ್ಯಾರೆಲ್ಲ ಇರ್ತಾರೆ, ಸೊ ಅವರ ಒಂದು welcome ನಡೆಯುತ್ತೆ. ಆ ರೀತಿ ಬಾಯ್ಸ್ ಮೊದಲು welcome ಮಾಡ್ಕೋತಾರೆ. ಬಾಯ್ಸ್ನಲ್ಲಿ ನಮ್ಮ ಹನುಮಂತ್ ಅವರು, ರಜತ್ ಅವರು, ಧನರಾಜ್ ಅವರು, ವಿವೇಕ್ ಸಿಂಹ ಅವರು, ರಕ್ಷಿತ್ ಅವರು, ಸ್ನೇಹಿತ್ ಅವರು, ಮತ್ತು ವಿಶ್ವಾಸ್. ವಿಶ್ವಾಸ್ ಅಂದರೆ ಹಾಸ್ಟೆಲ್ ಹುಡುಗರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರಲ್ಲ ಅವರು. ಅದಾದಮೇಲೆ ಮಂಜು ಪಾವಗಡ ಅವರು, ಸೂರಜ್ ಅವರು, ಕೊನೆಗೆ ನಮ್ಮ ಪ್ರಶಾಂತ್ ಅವರು. ಈ 10 ಜನ ಇರ್ತಾರೆ. ಯಾರ್ದಾದ್ರೂ ಹೆಸರು ನಿಮ್ಗೆ ಮಿಸ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ, ಯಾಕಂದರೆ ಶೋದಲ್ಲಿ ತೋರಿಸಿದಂಥ ಹೆಸರುಗಳನ್ನ ನಾನು ನೋಟ್ ಮಾಡ್ಕೊಂಡಿದ್ದು. ನೆಕ್ಸ್ಟ್ ಗರ್ಲ್ಸ್ ಟೀಮಿಂದ ಐಶ್ವರ್ಯ ಸಿಂಧೂಗಿ ಅವರು, ನಿವೇದಿತಾ ಅವರು, ಶೋಭಾ ಶೆಟ್ಟಿ ಅವರು, ಸ್ಫೂರ್ತಿ ಅವರು, ಸ್ಪಂದನ ಅವರು, ಐಶ್ವರ್ಯ ವಿನಯ್ ಅವರು. ಆ್ಯಕ್ಚುಲಿ ಐಶ್ವರ್ಯ ವಿನಯ್ ಅವರು ನನಗೆ ತುಂಬ ಫೇವ್ರೇಟ್, ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಚಂದನ ಅವರು. ಸೊ ಇವರ ಒಂದು ನೇಮ್ಸ್ ಬಂದು ನಾನು 7 ಮಾತ್ರ ನೋಟ್ ಮಾಡಿದೆ. ಯಾಕೆ ಅಂತಂದರೆ ನಾನು ಟು ಬಿ ಫ್ರ್ಯಾಂಕ್ ಇದ್ರಲ್ಲಿ ಬಿಟ್ಟಿದ್ದು ಇನ್ನೊಬ್ರು ಬಿಟ್ಟಿದ್ದೀನಿ, ಕೋಳಿ ರಮ್ಯಾ ಅವರು.
ಸೊ ಇವರು 8 ಜನ ನೋಟ್ ಮಾಡಿದೆ. ಇನ್ನಿಬ್ಬರು ಯಾರ್ದೋ ಮಿಸ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ಅಷ್ಟೇ ಜನ ಅಂತ ಅನ್ಕೊಂತೀನಿ. ಯಾಕೆಂದರೆ ಅಲ್ಲಿ ಶೋದಲ್ಲಿ ಹೆಸರು ಬ್ಲಿಂಕ್ ಆಗಿದ್ದು ಕೂಡ ಇಷ್ಟೇ ಜನದ್ದು. ಇದಾದ ನಂತರ ಈ ಒಂದು ಶೋದಲ್ಲಿ ಒಂದು ಸ್ಟಾರ್ಟಿಂಗಲ್ಲಿ ಒಂದು ಆದೇಶ ಇರುತ್ತೆ, ಒಂದು ರೂಲ್ಸ್ ಇರುತ್ತೆ. ಏನಪ್ಪಾ ಅಂತಂದರೆ ಒಂದು ರೆಡ್ ಬ್ಯಾಂಡ್ ಮತ್ತು ಒಂದು ಗ್ರೀನ್ ಬ್ಯಾಂಡ್ ಅಂತ ಇರುತ್ತೆ. ಈಗ ಒಂದು ಕಾಂಪಿಟೇಷನ್ ನಡೀತೆ, I mean ಸ್ಟಾರ್ಟಿಂಗಲ್ಲಿ ಒಂದು ಡಾನ್ಸನ್ನು ಮಾಡಿಸ್ತಾರೆ ಕಂಟೆಸ್ಟೆಂಟ್ಗಳಿಗೆ. I mean ಇಲ್ಲಿ ಕಂಟೆಸ್ಟೆಂಟ್ ಅಂತ ತಗೋಣ, ಸ್ಪರ್ಧಿಗಳು ಅಂತ. ಸೊ ಈ ಸ್ಪರ್ಧಿಗಳಿಗೆ ಡಾನ್ಸನ್ನು ಮಾಡಿಸ್ತಾರೆ, ಇಬ್ಬಿಬ್ಬರು ಇಬ್ಬಿಬ್ಬರು ಕಂಟೆಸ್ಟೆಂಟ್ಗಳಿಗೆ ಒಂದು ಡಾನ್ಸನ್ನು ಮಾಡಿಸ್ತಾರೆ. ಆಗ ಯಾರು ಕಾಂಪಿಟೇಷನ್ಗೆ ಬೆಸ್ಟ್ ಅನಿಸ್ತಾರೆ, ಫಾರ್ ಎಕ್ಸಾಂಪಲ್ ಹುಡುಗರು ಡಾನ್ಸ್ ಮಾಡಿದ್ರಂದ್ರೆ ಇವರಿಬ್ಬರಲ್ಲಿ ಯಾರು ಕಾಂಪಿಟೇಟರ್ ಅಂತ ನೀವು ಬೆಟರ್ ಅಂತ ನಿಮ್ಗೆ ಅನಿಸುತ್ತೆ ಅವರನ್ನ ಕಾಂಪಿಟೇಟರ್ ಅಂತ ಚೂಸ್ ಮಾಡಿ ಅವರಿಗೆ ಗ್ರೀನ್ ಮೆಡಲನ್ನು ಹಾಕಬೇಕು. ಆಮೇಲೆ ಯಾರು ಅರ್ಹತೆ ಇಲ್ಲ, ಇವರು ಕಾಂಪಿಟೇಟರ್ ಅರ್ಹತೆ ಇಲ್ಲ ಅಂತ ಅನಿಸುತ್ತೆ, ಅವರಿಗೆ ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಂತ ರೆಡ್ ಮೆಡಲನ್ನು ಹಾಕಬೇಕು. ಸೊ ಈ ಒಂದು ರೂಲ್ಸ್ ಇರುತ್ತೆ. ಸೊ ಅದರಲ್ಲಿ ನೆಕ್ಸ್ಟ್ ಫಸ್ಟ್ ಡಾನ್ಸ್ ಮಾಡೋವಂಥದ್ದು. ಅದಾದ ನಂತರ ಗೇಮ್ ಶುರುವಾಗುತ್ತೆ. ಸ್ಟಾರ್ಟಿಂಗಲ್ಲಿ ನಮ್ಮ ಸೂರಜ್ ಅವರು ಮತ್ತು ಮಂಜು ಪಾವಗಡ ಅವರು ಇಬ್ಬರು ಡಾನ್ಸ್ ಮಾಡ್ತಾರೆ. ಇವರಿಬ್ಬರ ಒಂದು ಡಾನ್ಸಲ್ಲಿ ನಾನು ಒಂದು ಮಾರ್ಕ್ಸನ್ನು ಕೊಡೋದಾದರೆ ಅಫ್ಕೋರ್ಸ್ ಸೂರಜ್ ಅವರ ಡಾನ್ಸ್ಗೆ ನಾನು 5 ಸ್ಟಾರ್ಗಳನ್ನ ಕೊಡೋಕ್ಕೆ ಇಷ್ಟಪಡ್ತೀನಿ. ಮಂಜು ಪಾವಗಡ ಅವರ ಡಾನ್ಸ್ಗೆ ಒಂದು 3.5 ಇಂದ ನಾನು 4 ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ನಿಮಗೂ ಗೊತ್ತು, ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ. ಸೂರಜ್ ಅವರು ಆ ಒಂದು ಬಾಡಿ ವೆಯ್ಟ್ ಇಟ್ಕೊಂಡು ಅಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತಾರೆ. ಮಂಜು ಪಾವಗಡ ಅವರು ಫನ್, ಅಫ್ಕೋರ್ಸ್ ಅವರು ಡಾನ್ಸ್ ಬರಲ್ಲ ಆದರೂ ಕೂಡ ನಗ್ಸೋ ಪ್ರಯತ್ನದಲ್ಲಿ ಡಾನ್ಸನ್ನು ಮಾಡ್ತಾರೆ. ಸೊ ಇದಾದ ನಂತರ ಮಂಜು ಪಾವಗಡ ಅವರು ಒಂದಷ್ಟು ಸಖತ್ ಕಾಮಿಡಿ ಮಾಡ್ತಾರೆ. ಸೊ ಸಿಕ್ಕಾಪಟ್ಟೆ ನೋಟ್ಸ್ ಮಾಡ್ಕೊಂಡಿದ್ದೀನಿ, ನನಗೆ ಸಿಕ್ಕಾಪಟ್ಟೆ ಕಂಟೆಂಟ್ಸ್ ಇದೆ ಅದರಲ್ಲಿ. ಸೊ ಹಾಗಾಗಿ ಇವರಿಬ್ಬರ ಒಂದು ಡಾನ್ಸ್ ಸೂಪರ್ ಆಗಿರುತ್ತೆ. ಫಸ್ಟ್ ಟೈಮ್ ಈ ಒಂದು ಶೋ ಅಲ್ಲಿ ರಜತ್ ಅವ್ರು ಹೇಳ್ತಕ್ಕಂಥ ಫಸ್ಟ್ ಡೈಲಾಗ್ ಏನಪ್ಪಾ ಅಂತಂದ್ರೆ, ಅನು ಶುರು ಶೋ ಆಗೋ ಮುಂಚೆ ನಮ್ಮ ಹುಡುಗರನ್ನ ನಾವೇ ಹೊಗಳ್ಬಾರ್ದು, ಅಬ್ಬಬ್ಬಬ್ಬಬ್ಬ ಏನಪ್ಪ ಏನಂತೀರಾ, ಹೆಂಗಿತ್ತೋ ಡಾನ್ಸ್ ಅಂತ ಆಡಿಯನ್ಸಿಗೆ ಕೇಳ್ತಾರೆ. ಇದು ನಮ್ಮ ರಜತ್ ಅವರ, ಬಿಗ್ ಬಾಸ್ ರಜತ್ ಅವರ ಫಸ್ಟ್ ಡೈಲಾಗ್. ಅದಾದಮೇಲೆ ಮಂಜು ಪಾವಗಡ ಅವರು ಅಲ್ಲಿ ಅಪೋಸಿಟ್ ಇರ್ತಕ್ಕಂಥ ಲೇಡೀಸ್ ಏನಿರ್ತಾರೆ ಅವ್ರಿಗೆ, ಅಪೋಸಿಟ್ ಸ್ಪರ್ಧಿಗಳಿಗೆ ಅವ್ರಿಗೆ ಒಂದು ಕೌಂಟ್ರನ್ನ ಕೊಡ್ತಾರೆ. ವೇವ್ಸ್ ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಅವರೊಂದು ಕೌಂಟ್ರ್ ಮೂಲಕ ನಗಿಸ್ತಾರೆ. ಸಿಕ್ಕಾಪಟ್ಟೆ ಫನ್ನಿಯಾಗಿದೆ ಆ ಒಂದು ಸನ್ನಿವೇಶ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಾನೊಂದು ರಿಪೀಟೆಡ್ ಆಗಿ ನೋಡಿದೆ ನಾನು ಮೊಬೈಲಲ್ಲಿ. ಅದಾದಮೇಲೆ ಹುಡುಗರು ಒಂದಷ್ಟು ಕೌಂಟ್ರ್, ಅವರಲ್ಲಿ ಒಂದಷ್ಟು ನಾನು ನೋಟ್ಸ್ ಮಾಡಿದಂಥ ಪಾಯಿಂಟು ವೇವ್ಸ್ ಬಗ್ಗೆ ಒಂದು ಕೌಂಟ್ರ್ ಕೊಡ್ತಾರೆ ಅಂತ ಹೇಳಿದೆ. ಅದಾದಮೇಲೆ ಹುಡುಗರು ಎಕ್ಸ್ ಬಗ್ಗೆ ಹೇಳ್ಕೊತಾರೆ, ನನಗಿಷ್ಟು ಎಕ್ಸ್ ಇದ್ರು ಮಗ, ನನಗಿಷ್ಟು ಜನ ಎಕ್ಸ್ ಇದ್ದಾರೆ, 10 ಜನ ಇದ್ದಾರೆ, 12 ಜನ. ಬಟ್ ಹುಡುಗಿರು ತಮ್ಮ ಎಕ್ಸ್ ಬಗ್ಗೆ ಎಲ್ಲೂ ಹೇಳ್ಕೊಳ್ಳಲ್ಲ ಅಂತ ಹೇಳಿದ್ರು. ಅಫ್ಕೋರ್ಸ್ ಅದು ಟ್ರೂ ಪಾಯಿಂಟ್. ಗರ್ಲ್ಸ್ ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ಕ್ಷಮೆ ಇರಲಿ, ಇದ್ದದನ್ನು ಹೇಳಿದೆ. ಅದಾದಮೇಲೆ ಮಂಜಣ್ಣ ಶುಭ ಫ್ರೆಂಡ್ಶಿಪ್ ಕಟ್ಟಾಗುತ್ತೆ. ಯಾಕೆ ಅಂತಂದರೆ ಮಂಜಣ್ಣ ಅವರು ಕೌಂಟ್ರ್ ಮೇಲೆ ಕೌಂಟ್ರ್, ಕೌಂಟ್ರ್ ಮೇಲೆ ಕೌಂಟ್ರ್ ಈ ರೀತಿ ಕೊಡೋದಕ್ಕೆ ಮಂಜಣ್ಣ ಅವರು ಮತ್ತು ಶುಭ ಪೂಂಜ ಅವರ ಫ್ರೆಂಡ್ಶಿಪ್ ಕಟ್ಟಾಗುತ್ತೆ. ಕಟ್ಟಾದ ನಂತರ ಅವರಿಬ್ಬರ ಫ್ರೆಂಡ್ಶಿಪ್ ಕಟ್ಟಾಗಿದ್ದಕ್ಕೆ ಒಂದು ಕೇಕನ್ನು ಕಟ್ ಮಾಡಿಸ್ತಾರೆ. ಆ ಒಂದು ಕೇಕ್ ಮೇಲೆ ಇವರಿಬ್ಬರು ಫೋಟೋ ಇರುತ್ತೆ. ಸೊ ಇದನ್ನು ನೋಡಿದಾಗ ನನಗೆ ಅನ್ಸಿದ್ದು ಏನಪ್ಪ ಅಂತಂದರೆ ಇದೊಂದು ಮುಂಚೆನೇ ಪ್ರೀ ಪ್ಲ್ಯಾಂಡ್. ಯಾಕೆಂದರೆ ಅಲ್ಲಿ ಅಚಾನಕ್ಕಾಗಿ ಅವರ ಫ್ರೆಂಡ್ಶಿಪ್ ಕಟ್ಟಾಗಿದ್ದಿದ್ರೆ ಹಾಗೆ ನೆಕ್ಸ್ಟ್ ಮಿನಿಟಲ್ಲೇ ಕೇಕ್ ರೆಡಿ ಇರ್ತಾ ಇರಲಿಲ್ಲ ಅವರ ಫೋಟೋ ಹಾಕಿ ಆ ಥರ. ಸೊ ಇದು ಡೆಫಿನೆಟ್ಲಿ ಪ್ರೀ ಪ್ಲ್ಯಾಂಡ್ ಅಂತ ನನಗೆ ಅರ್ಥ ಆಯಿತು. ನಮ್ಮನ್ನು ಫನ್ ಮಾಡೋದಕ್ಕೆ, ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ಅದನ್ನು ಮಾಡಿದ್ದಾರೆ ಅಂತ ಅರ್ಥ ಆಯಿತು. ಅದಾದಮೇಲೆ ನಮ್ಮ ಮಂಜಣ್ಣ ಅವರಿಗೆ ರೆಡ್ ಮೆಡಲನ್ನು ಕೊಡ್ತಾರೆ, ಸೂರಜ್ ಅವರಿಗೆ ಗ್ರೀನ್ ಮೆಡಲನ್ನು ಕೊಡ್ತಾರೆ. ಸೊ ಸೂರಜ್ ಅವರು ಕಾಂಪಿಟೇಟರ್ ಆಗಿ ಈಗ ಆಯ್ಕೆಯಾಗಿ ಒಳಗಡೆ ಬಂದರು. ಅದಾದಮೇಲೆ ಯಾಕೆ ಏನದು ಸೂರಜ್ ಅವ್ರನ್ನ ಯಾಕೆ ನೀವು ಕಾಂಪಿಟೇಟರ್ ಅಂತ ಚೂಸ್ ಮಾಡಿದಾರೆ ಅಂತ ಕೇಳಿದ್ರೆ, ಅವರು ಯಾವುದರಲ್ಲಿ ಕಾಂಪಿಟೇಟರ್ ಅಂತ ಅನು ಅವ್ರು ಕೇಳ್ತಾರೆ. ಅದಕ್ಕೆ ನಮ್ಮ ಮಂಜಣ್ಣ ಸೈಜಲ್ಲಿ ಅವ್ರು ಕಾಂಪಿಟೇಟರ್ ಅಂತ ಹೇಳ್ತಾರೆ. ಫನ್ ಸಖತ್ತಾಗಿತ್ತು. ಅದಾದಮೇಲೆ ಐಶ್ವರ್ಯ ಸಿಂಧುಗಿ ಅವರು ಡಾನ್ಸ್ ಮಾಡ್ತಾರೆ. ಅವರು ಒಬ್ಬರೇ ಒಬ್ಬರು ಬಂದು ಡಾನ್ಸ್ ಮಾಡ್ತಾರೆ. ಸೊ ಅವರಿಗೆ ಅವರ ಡಾನ್ಸ್ ಚೆನ್ನಾಗಿತ್ತು. ಅವರಿಗೆ ಗ್ರೀನ್ ಬ್ಯಾಂಡನ್ನು ಹಾಕ್ಬಿಟ್ಟು welcome ಮಾಡ್ಕೋತಾರೆ, ಕಾಂಪಿಟೇಟರ್ ಅಂತೇಳಿ ಚೂಸ್ ಮಾಡ್ಕೋತಾರೆ. ಅದಾದಮೇಲೆ ನಮ್ಮ ಎವರ್ ಗ್ರೀನ್ ನಟಿಯರು, ಲೆಜೆಂಡ್ಸ್ ಅಂತೂ ತಪ್ಪಿಲ್ಲ, ನನ್ನ ಫೇವ್ರೆಟ್ ತಾರಾ ಅಮ್ಮ ಮತ್ತು ಶ್ರುತಿ ಅಮ್ಮ, ಇವರಿಬ್ಬರು ಕೂಡ ಜಡ್ಜಸ್ ಆಗಿ ಎಂಟ್ರಿ ಆಗ್ತಾರೆ. ಇವರಿಬ್ಬರು ಕೂಡ ಜಡ್ಜಸ್ ಆಗಿ ಎಂಟ್ರಿ ಆದಮೇಲೆ ಹೈಲೈಟ್ ಏನಪ್ಪ ಅಂತಂದರೆ ಇದರಲ್ಲಿ ನಮ್ಮ ಸೂರಜ್ ಏನಿದ್ದಾರೆ ಅವರು ಭಯ ಬಿದ್ದುಬಿಟ್ಟು ಉಲ್ಟಾ ಹೊಡಿತಾರೆ ಶ್ರುತಿ ಅಮ್ಮನ ನೋಡ್ಬಿಟ್ಟು. ಅಲ್ಲಿಯವರೆಗೂ ಹುಡುಗಿರಿ ಕೌಂಟ್ರ್ ಕೊಡ್ತಾ ಇದ್ದರು. ಅದಾದಮೇಲೆ ಹುಡುಗಿರು ಸೂಪರ್, ತುಂಬ ಬ್ಯೂಟಿಫುಲ್, ಹಂಗೆ ಹಿಂಗೆ ಅಂತ ಎಲ್ಲ ಬಿಲ್ಡಪ್ ಕೊಡ್ತಾರೆ. ಆ ಒಂದು ಫನ್ ಮೂಮೆಂಟ್ ಚೆನ್ನಾಗಿತ್ತು. ಅದಾದ ನಂತರ ನೆಕ್ಸ್ಟ್ ಶ್ರುತಿ ಅಮ್ಮ ಹನುಮಂತ್ ಅವ್ರನ್ನ ಕರೆದ್ಬಿಟ್ಟು ಒಂದು ಸಾಂಗನ್ನು ಹೇಳೋದಕ್ಕೆ ಅಂತ ಕರೀತಾರೆ. ಆಗ ಹನುಮಂತ್ ಅವ್ರು ಹೇಳ್ತಕ್ಕಂಥ ಹಾಡು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾಕೆ ಅಂತಂದರೆ ಅವರು ಫಸ್ಟ್ ಕರೆದಾಗ ಅವ್ರು ಹೇಳ್ತಾರೆ, ಹನುಮಂತು ಹುಡುಗಿರ ಬಗ್ಗೆ ಒಂದು ಹಾಡು ಹೇಳಪ್ಪ ಅಂತಂದ್ರೆ ಅವ್ರ ಮುಖ ನೋಡಿದ್ರೆ ಯಾವ ಹಾಡು ನೆನಪಾಗಲ್ದು ಅಂತ ಹೇಳ್ತಾರೆ. ಇಡೀ ಸೆಟ್ ನಗುತ್ತೆ ಅವಾಗ. ಅದಾದ್ಮೇಲೆ ಅವ್ರನ್ನ ಸ್ಟೇಜ್ ಮೇಲೆ ಕರೆದು ಸಾಂಗ್ಸ್ ಹೇಳ್ತಾರೆ. ಆಗ ಕಲಿಯುಗ ಭಾಳ ಕೆಟ್ಟೈತಿ, ಸೆರಗಿರ್ಲಿ ತಲೆ ಮೇಲೆ, ಏನು ಬರ್ದಿದ್ದೀನಿ ಒಂದು ನಿಮಿಷ, ಕಲಿಯುಗ ಕೆಟ್ಟೈತಿ ತಂಗಿ ಸೆರಗಿರಲಿ ತಲೆ ಮೇಲ ಅಂತ ಒಂದು ಸಾಂಗ್ನ, ನಿಜವಾಗ್ಲೂ ಆ ಸಾಂಗನ್ನ ಜನಪದದಲ್ಲಿ ಎಲ್ಲಾದರೂ ಇದ್ದರೆ ಆ ಸಾಂಗ್ನ ಡೌನ್ಲೋಡ್ ಮಾಡ್ಕೊಂಡು ಕೇಳಬೇಕು ಅನಿಸ್ತಿದೆ. ಯಾಕಂದ್ರೆ ಅಷ್ಟೊಂದು ಅರ್ಥಗರ್ಭಿತವಾದಂಥ ಸಾಲ್ಗಳಿದೆ. ನಾನು ಕೇಳೋದಕ್ಕಿಂತ ಹೆಚ್ಚಾಗಿ ಎವರಿ ಗರ್ಲ್ಸ್ ಅದನ್ನು ಕೇಳಬೇಕು, ಅಷ್ಟೊಂದು ಚೆನ್ನಾಗಿದೆ ಆ ಒಂದು ಸಾಂಗ್. ನಾನು ಡೆಫಿನೆಟ್ಲಿ ತುಂಬ ಇಷ್ಟ ಆಯಿತು ನನಗೆ. ಅದಾದ ನಂತರ ಅದಾದಮೇಲೆ ನಮ್ಮ ತಾರಾ ಅಮ್ಮ ಮತ್ತು ಶ್ರುತಿ ಅಮ್ಮ ಇವರಿಬ್ಬರು ಯಾರಿಗೆ ಸಪೋರ್ಟ್ ಮಾಡಬೇಕು ಅನ್ನೋದರ ಒಂದು ಚರ್ಚೆ ನಡೆಯುತ್ತೆ. ಆಗ ನಮ್ಮ ಅನುಪಮ ಅವರು ಎರಡು ಬೆರಳನ್ನು ಮಾಡ್ತಾರೆ. ಆಗ ಯಾರು ಯಾರು ಬೆರಳನ್ನ ಚೂಸ್ ಮಾಡ್ತಾರೋ ಅವರು ಅವ್ರ ಕಡೆಗೆ ಹೋಗ್ತಾರೆ ಅಂತ. ಸೊ ನಮ್ಮ ತಾರಾ ಅಮ್ಮ ಅವರು ಹುಡುಗರು ಟೀಮ್ಗೆ ಸಪೋರ್ಟ್ ಮಾಡೋ ಥರ ಅವರು ಹುಡುಗರು ಟೀಮ್ ಕಡೆಗೆ ಹೋಗ್ತಾರೆ. ಇನ್ನು ಶ್ರುತಿ ಅಮ್ಮ ಹುಡುಗಿಯರ ಟೀಮ್ಗೆ. ಅಫ್ಕೋರ್ಸ್ ಇದನ್ನು ನಾನು ಮುಂಚೆನೇ ಗೆಸ್ ಮಾಡಿದ್ದೆ, ನಮ್ಮ ತಾರಾ ಅಮ್ಮ ಯಾವತ್ತಿದ್ರು ಗಂಡು ಮಕ್ಳ ಕಡೆಗೆ. ಸೊ ಇದು ಕೂಡ ನನಗೆ ಪ್ರೀ ಪ್ಲ್ಯಾಂಡ್ ಅಂತಲೇ ಅನ್ನಿಸ್ತು. ಶ್ರುತಿ ಅಮ್ಮ ಲೇಡೀಸಿಗೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ. ಹಾಗಂತ ನಾನು ಅವ್ರು ಕೆಟ್ಟವ್ರು ಅಂತ ಹೇಳಲ್ಲ, ನನಗೆ ಫೇವ್ರೇಟ್, ನಾನು ಯಾವ ಮುಂಚೆನೇ ಹೇಳ್ಬಿಟ್ಟೆ, ಅವರಿಬ್ಬರು ಕೂಡ ನನ್ನ favourite legend evergreen actresses. So ಹಾಗಾಗಿ ನನಗೆ ತುಂಬಾ ಇಷ್ಟ ಅವರಿಬ್ಬರು ಕೂಡ. ಅವ್ರು ಯಾರ ಕಡೆಗೆ ಸಪೋರ್ಟ್ ಮಾಡಿದ್ರು ಕೂಡ ಅವರಿಬ್ಬರ ಒಂದು ಒಳ್ಳೆತನ ನಂಗೆ ತುಂಬ ಇಷ್ಟ. ಶ್ರುತಿ ಅಮ್ಮನ ಆ್ಯಕ್ಟಿಂಗ್ ತುಂಬ ಇಷ್ಟ, ತಾರಾ ಅಮ್ಮನ ಇನ್ನೋಸೆನ್ಸು, ಅವರ ಒಂದು ಆ್ಯಕ್ಟಿಂಗ್ ವೇ ಆಫ್ ಸ್ಟೈಲ್, ಆಮೇಲೆ ಅವ್ರ ತಾಯಿಯಾಗಿ ಮಾಡಿದಂಥ ಪಾತ್ರಗಳು ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ಅದಾದ ನಂತರ ನೆಕ್ಸ್ಟ್ ಕೋಳಿ ರಮ್ಯಾ ಮತ್ತು ಶೋಭಾ ಶೆಟ್ಟಿ ಅವರ ಒಂದು ಡಾನ್ಸ್ ನಡೆಯುತ್ತೆ. ಆ ಒಂದು ಡಾನ್ಸ್ ನಡೆದ ಮೇಲೆ ಅದೇ ಡಾನ್ಸ್ನ ಮಾಡೋದಕ್ಕೆ ಪ್ರಶಾಂತ್ ಗೊತ್ತಲ್ವಾ, ಪ್ರಶಾಂತ್ ಅವ್ರನ್ನ ಸ್ಟೇಜ್ ಮೇಲೆ ಕರೀತಾರೆ. ಪ್ರಶಾಂತ್ ಅವ್ರಿಗೆ ಒಂದು ಮೂಮೆಂಟನ್ನು ಮಾಡೋದಕ್ಕೆ ಅಂತ ಹೇಳ್ತಾರೆ. ಆ ಮೂಮೆಂಟನ್ನು ಪ್ರಶಾಂತ್ ಅವರು ಕಾಮಿಡಿಯಾಗಿ ಮಾಡ್ತಾರೆ. ಬಟ್ ಟು ಬಿ ಫ್ರಾಂಕ್, ನಾನು ಇಲ್ಲಿ ಒಂದು ಹೇಳ್ಬೇಕಾಗಿರೋದು ಏನಪ್ಪ ಅಂತಂದರೆ, ಇದಕ್ಕಿಂತ ಮುಂಚೆ ರೀಲ್ಸ್ ಯುಗದಲ್ಲಿದ್ದಾಗ ಪ್ರಶಾಂತ್ ಅವರ ಪರ್ಫಾರ್ಮೆನ್ಸ್ನ ನಾನು ನೋಡಿದ್ದೀನಿ. ತುಂಬ ಒಳ್ಳೆ ಡಾನ್ಸರ್ ಪ್ರಶಾಂತ್. ಬಟ್ ಸ್ಟೇಜಲ್ಲಿ ಎಲ್ಲರನ್ನೂ ನಗಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ತನ್ನನ್ನು ತಾನು ಹೀಯಾಳಿಸ್ಕೊಂಡು, ತನ್ನನ್ನು ತಾನು ಕೆಟ್ಟದಾಗಿ ತೋರಿಸ್ಕೊಂಡು ನಗಿಸೋ ಪ್ರಯತ್ನ ಮಾಡ್ತಿರ್ತಕ್ಕಂಥ ಏಕೈಕ ವ್ಯಕ್ತಿ ಅನ್ನೋಕ್ಕಾಗಲ್ಲ. ಪ್ರತಿಯೊಬ್ಬರು ಕೂಡ ಅಲ್ಲಿ ಅದೇ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಡಾನ್ಸ್ ಬಂದರೂ ಕೂಡ ಬರದೇ ಇರೋ ರೀತಿ ಕಾಮಿಡಿಯಾಗಿ ಅದನ್ನು ಪೋರ್ಟ್ರೇ ಮಾಡಿ ಜನನ ನಗಿಸೋವಂಥ ಪ್ರಯತ್ನ ಮಾಡ್ತಿರೋದು ತುಂಬ ಖುಷಿ ವಿಚಾರ. ಟ್ಯಾಲೆಂಟೆಡ್ ಕಲಾವಿದ ಅಂತ ಮುಂಚೆ ಅವರ ಒಂದು ಅಕೌಂಟ್ ಇತ್ತು Instagram ಲ್ಲಿ, ನಾನು ನೋಡಿದ್ದೆ, ಯೂಟ್ಯೂಬಲ್ಲೂ ಇತ್ತು. ಒಳ್ಳೆ ಡಾನ್ಸರ್ ಅವರು. ಬಟ್ ಇವಾಗ ನಮ್ಮನ್ನು ನಗಿಸೋ ಸಲುವಾಗಿ ನನ್ನ ಡಾನ್ಸೇ ಬರಲ್ಲ ಅನ್ನೋ ಥರ ಫನ್ನಿಯಾಗಿ ಆಡ್ತಾ ಇರೋದು ತುಂಬ ಅಪ್ರಿಷಿಯೇಟ್ ಮಾಡುವಂಥ ವಿಷಯ. ಅದಾದಮೇಲೆ ನೆಕ್ಸ್ಟು ಅದೇ ಡಾನ್ಸ್ನ ಮಾಡೋದಕ್ಕೆ ನಮ್ಮ ಮಂಜಣ್ಣ ಅವ್ರನ್ನ ಕರೀತಾರೆ. ಮಂಜಣ್ಣ ಅವ್ರನ್ನ ಕರೆದಾಗ ಅವರು ಕೂಡ ತುಂಬ ಫನ್ನಿಯಾಗಿ ಆ ಒಂದು ಡಾನ್ಸ್ನ ಮಾಡಿ ಜನನ ನಗಿಸ್ತಾರೆ. ಆಮೇಲೆ ಕೋಳಿ ರಮ್ಯಾ ಮತ್ತು ಶೋಭಾ ಅವರು. ಈಗ ಈ ಒಂದು ಶೋ ಇಂದ ಸ್ಟಾರ್ಟಿಂಗಲ್ಲಿ ನಮ್ಮ ಮಂಜಣ್ಣ ಹಿಡ್ಕೊಂಡಿರ್ತಕ್ಕಂಥ ಗ್ರಿಪ್ ಏನಪ್ಪಾ ಅಂತಂದ್ರೆ, ಶೋಭಾ ಅಂತಿದಾರಲ್ವಾ, ಆ ಶೋಭಾ ಅವ್ರಿಗೆ ವೇವ್ಸ್ ವೇವ್ಸ್ ಅಂತ ಅವರೊಂದು ಹಿಡ್ಕೊಂಡಿದ್ದಾರೆ. ಇವಾಗ ಅವರಿಗೆ ವೇವ್ಸ್ ಅಂತ ಕಾಡಿಸ್ತಾ ಇದ್ದಾರೆ. ಅವ್ರಿಗೊಂದು ಪೆಟ್ ನೇಮ್, ಅವ್ರು ನೋಡಿದಾಗೆಲ್ಲ ವೇವ್ಸ್ ಹಿಂಗೆ ಮಾಡ್ತಾ ಇದ್ದಾರೆ. ಸೊ ಈ ಇಡೀ ಎಪಿಸೋಡ್, ಈ ಇಡೀ ಶೋಸ್ ಮುಗಿಯೋವರೆಗೂ ಗ್ಯಾರಂಟಿ ಇದಂತೂ ಮುಗಿಯಲ್ಲ ಅನ್ಕೊಂತೀನಿ. ಶೋಭಾ ಅವ್ರು ಏನೇ ಕೌಂಟರ್ ಕೊಟ್ಟರು ನಮ್ಮ ಮಂಜಣ್ಣವ್ರು ಏ ವೇವ್ಸ್ ನೀವು ಸುಮ್ಮನೆ ಇರೋ ಅನ್ನೋ ಥರನೇ ಮಾತಾಡ್ತಾ ಇರ್ತಾರೆ. ಇದಂತೂ ಪಕ್ಕ ಬೇಕಾದ್ರೆ ನೆನ್ಪಿಟ್ಕೊಳ್ಳಿ ನೀವು. ಸೊ ಇದಿಷ್ಟು ನಡೀತು. ಇದಾದ ಮೇಲೆ ಶೋಭಾ ಶೆಟ್ಟಿ ಅವರ ಡಾನ್ಸ್ಗೆ, ಆಮೇಲೆ ಕೋಳಿ ರಮ್ಯಾ ಅವರ ಡಾನ್ಸ್ಗೆ, ಇವರಿಬ್ಬರ ಒಂದು ಡಾನ್ಸನ್ನು ನೋಡಿ ಯಾರು ಯಾರಿಗೆ ಯಾವ ಒಂದು ಮೆಡಲ್ಗಳನ್ನ ಕೊಟ್ಟರು ಅಂತ ನೋಡೋದಾದರೆ, ಅಫ್ಕೋರ್ಸ್ ನೆಕ್ಸ್ಟ್ ರಮ್ಯಾ ಅವ್ರಿಗೆ ಗ್ರೀನ್ ಮೆಡಲನ್ನು ಕೊಡ್ತಾರೆ, ಶೋಭಾ ಅವರಿಗೆ ರೆಡ್ ಮೆಡಲನ್ನು ಕೊಡ್ತಾರೆ. ಆ್ಯಕ್ಚುಲಿ ಹುಡುಗಿರಿಗೆ ಹುಡುಗರು ಕೊಡಬೇಕು. ಸೊ ವಿನಯ್ ಗೌಡ ಅವ್ರು ಬಂದ್ಬಿಟ್ಟು ಈ ರೀತಿ ಕೊಡ್ತಾರೆ. ಅದಾದ ನಂತರ ಲಾಸ್ಟಲ್ಲಿ ನಾವೆಲ್ಲ ಕಾತ್ರದಿಂದ ಕಾಯ್ತಿದ್ದಂಥ ಡಾನ್ಸ್ ಬರುತ್ತೆ ನಮ್ಮ ಹನುಮಂತ್ ಅವ್ರದ್ದು ಮತ್ತು ಧನರಾಜ್ ಅವರ ಡಾನ್ಸ್. ಸಿಕ್ಕಾಪಟ್ಟೆ ಖುಷಿಯಾಗೋ ವಿಚಾರ ಏನಪ್ಪ ಅಂತಂದರೆ, ವಂಡರ್ಫುಲ್ ಆಗಿ ಸಖತ್ ಇನ್ವಾಲ್ವ್ ಆಗಿ ಅವ್ರದ್ದೇ ಆದಂಥ ಒಂದು ಲೋಕದಲ್ಲಿ ಸಖತ್ ಮಜಾ ಮಾಡ್ಕೊಂಡು ಡಾನ್ಸ್ ಮಾಡ್ತಾರೆ. ಆಮೇಲೆ ನನ್ನ ಸ್ಟೆಪ್ಸ್ ಮರೆತೆ ಅದು ಇದು ಇಲ್ಲ, ಎಷ್ಟು ಎಂಜಾಯ್ ಮಾಡ್ಕೊಂಡು ಮಾಡ್ತಾರೆ ಅಂದರೆ, ನಮ್ಮ ಹಳ್ಳೀಲಿ ಲೋಕಲ್ಗಳಲ್ಲಿ ಈಗ ಗಣೇಶ ಕೂರಿಸಿದಾಗ ನಾವುಗಳೆಲ್ಲ ಎಷ್ಟು ಮನಸ್ಸು ಬಿಚ್ಚಿ ಕುಣಿತೀವೋ ಅಷ್ಟು ಮನಸ್ಸು ಬಿಚ್ಚಿ ಕುಣಿತಾರೆ. ಸಿಕ್ಕಾಪಟ್ಟೆ ಖುಷಿಯಾಗಿ ಆ ಒಂದು ಸ್ಟೇಜನ್ನು ರಂಜಿಸ್ತಾರೆ ಅಂತ ಹೇಳ್ಬೋದು. ತುಂಬ ಇಷ್ಟ ಆಯಿತು ನನಗೆ. ಬೇಕಾದ್ರೆ ಯಾರು ಮಿಸ್ ಮಾಡ್ಕೊಂಡಿದ್ದಾರೆ ಅವರೆಲ್ಲ ಹೋಗ್ಬಿಟ್ಟು ಜಿಯೋ ಸಿನಿಮಾದಲ್ಲಿದೆ ನೋಡಿ. ಅದಾದಮೇಲೆ ಲಾಸ್ಟಲ್ಲಿ ಹೈಲೈಟ್ ಏನಪ್ಪ ಅಂತಂದರೆ, ಅವ್ರು ಡಾನ್ಸ್ ಮಾಡಿದಂಥ ಸಾಂಗ್ ಬಂದು ಬ್ರದರ್ ಫ್ರಮ್ ಅನದರ್ ಮದರ್ ಅಂತ ಸಾಂಗ್. ಆ ಒಂದು ಸಾಂಗ್ನ ಅವ್ರು ಡಾನ್ಸ್ ಮಾಡಿದ ನಂತರ ಇಡೀ ನಮ್ಮ ಅನುಪಮ್ ಅವರೇ ಹೇಳ್ತಾರೆ, ಬಿಗ್ ಬಾಸ್ ಮುಗಿದ ನಂತರ ಈ ಒಂದು ಸಾಂಗ್ ಡೆಫಿನೆಟ್ಲಿ ನಿಮ್ಮಿಬ್ಬರ ಸ್ನೇಹಕ್ಕೆ ಅಂತಲೇ ಬರ್ದಿರೋ ಥರ ಇದೆ ಅಂತ ಹೇಳ್ತಾರೆ. ಅಫ್ಕೋರ್ಸ್ ಅದೇ ಥರ ಇದೆ ಆ ಸಾಂಗ್ ಅವ್ರು ಡಾನ್ಸ್ ಮಾಡಿದ ಮೇಲೆ ನೋಡಿ ಬೇಕಾದ್ರೆ. ಅದಾದಮೇಲೆ ಅವರ ಒಂದು ಡಾನ್ಸ್ಗೆ ನಾನು 5ಗೆ ಎಷ್ಟು ಸ್ಟಾರ್ ಕೊಡ್ತೀರಾ ಅಂತ ನೀವು ಕೇಳೋದಾದರೆ, ನಾನು ಕೊಡೋಂಥ ಸ್ಟಾರ್ಸ್ ಬಂದು 5ಗೆ 10 ಸ್ಟಾರ್ಸ್ನ ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಡಾನ್ಸ್ ಬರಲ್ಲ ಅಂತ ನಮ್ಮ ಹನುಮಂತವ್ರನ್ನ ನೋಡಿದ್ರೆ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಡಾನ್ಸ್ ಮಾಡಿದ್ರು. ಒಂದು ಒಬ್ಬ ಕುರಿ ಕಾಯ್ತಾ ಇದ್ದಂಥ ವ್ಯಕ್ತಿ ಅಂತ ಸ್ಟೇಜ್ ಮೇಲೆ ಹೋಗಿ ಆ ರೀತಿ ಡಾನ್ಸ್ ಮಾಡಿದಾಗ ತುಂಬ ಖುಷಿ ವಿಚಾರ. ಇದಕ್ಕೆ ಮುಂಚೆ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಇನ್ನೂ ಅತಿ ಹೆಚ್ಚು ಸ್ಟಾರ್ಸ್ಗಳನ್ನ ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ತುಂಬ ಖುಷಿ ವಿಚಾರ ಏನಂದರೆ, ಇವರಿಬ್ಬರಿಗೂ ಕೂಡ ಗ್ರೀನ್ ಬ್ಯಾಂಡನ್ನು ಕೊಡ್ತಾರೆ ನಮ್ಮ ಶುಭಾ ಪೂಂಜಾ ಅವರು. ಅಫ್ಕೋರ್ಸ್ ಇವರಿಬ್ಬರಿಗೂ ಕೂಡ ಗ್ರೀನ್ ಬ್ಯಾಂಡ್ ಕೊಡ್ತಾರೆ, ಯಾರಿಗೂ ಕೂಡ ರೆಡ್ ಕೊಡಲ್ಲ. ಇದನ್ನು ನೋಡಿದಾಗಲೂ ನನಗೆ ಅದೇ ಅನಿಸಿದ್ದು, ಇವರಿಬ್ಬರು ಕೂಡ ಕಾಂಪಿಟೇಟರ್ ಆಗಿ ಎಂಟ್ರಿ ಆದ್ರೇ TRP level rice ಆಗುತ್ತೆ ಅಂತ ತಲೆ ಓಡಿಸ್ಬಿಟ್ಟು ಇವರಿಬ್ಬರಿಗೂ ಈ ಒಂದು ಪ್ಲ್ಯಾನ್ ಮಾಡಿದ್ದಾರೆ ಅಂತ ನನಗೂ ಅನ್ನಿಸ್ತು. ನೋಡೋಣ, ಏನು ಪ್ಲ್ಯಾನ್ ಮಾಡಿದ್ರು ಕೂಡ ಎಲ್ಲ ಜನನ ಎಂಟರ್ಟೈನ್ ಮಾಡೋದಕ್ಕೆ ಅಲ್ವಾ. ಸೊ ನೋಡೋಣ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಏನೇನಾಗುತ್ತೆ ಅಂತೆಲ್ಲ ನೋಡ್ಕೊಂಡು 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 ನೋಡೋಣ, ಏನೇನೆಲ್ಲ ಫನ್ ಮಾಡ್ತಾರೆ, ಏನೇನೆಲ್ಲ ನಗಿಸ್ತಾರೆ ಅಂತ. ಫೈನಲಿ ಸಿಕ್ಕಾಪಟ್ಟೆ ಹೈಲೈಟೆಡ್ ಟಾಪಿಕ್ ಏನಪ್ಪ ಅಂತಂದರೆ, ಒಂದು ಗಿಫ್ಟ್ ಇರುತ್ತೆ ಅಲ್ಲಿ. ಅದು ಬಿಗ್ ಬಾಸ್ ಮನೆಯಿಂದ ಬಂದಂಥ ಒಂದು ಗಿಫ್ಟ್ ಏನಪ್ಪ ಅಂತಂದರೆ, 3000 ರೂಪಾಯಿ ಚಡ್ಡಿನ ಸುರೇಶ್ ಮಾವ ಏನಿದ್ದಾರೆ ಅವರು ನಮ್ಮ ಹನುಮಂತ್ ಅವರಿಗೆ ಗಿಫ್ಟ್ ಮಾಡಿರ್ತಾರೆ. ಆ 3000 ರೂಪಾಯಿ ಚಡ್ಡಿ ನನಗಂತೂ ಟು ಬಿ ಫ್ರ್ಯಾಂಕ್ ನೋಡೋದಕ್ಕೆ 50 ರೂಪಾಯಿ, 100 ರೂಪಾಯಿ, 80 ರೂಪಾಯಿ ಚಡ್ಡಿ ಕಾಣಿಸ್ದಂಗೆ ಕಾಣಿಸ್ತಾ ಇತ್ತು. ಮೆಜೆಸ್ಟಿಕ್ಕಲ್ಲಿ ಮಾರ್ತಾ ಇರ್ತಾರಲ್ಲ ಆ ಥರ ಚಡ್ಡಿ ಥರ ಕಾಣಿಸ್ತಾ ಇತ್ತು. ನಿಮ್ಗೇನು ಅನಿಸಿದೆ ಅದೆಲ್ಲ ಪ್ರೊಮೋದಲ್ಲಿ ಅಡ್ಡಾಡ್ತಾ ಒಂದು ಚಡ್ಡಿ, ಬೇಕಾದ್ರೆ ಆ ಒಂದು ಚಡ್ಡಿನ ನಾನು ಹಾಕೋ ಪ್ರಯತ್ನ ಮಾಡ್ತೀನಿ ಸ್ಕ್ರೀನ್ ಮೇಲೆ. ಈ ಚಡ್ಡಿ ನಿಮಗೂ ಹಂಗೆ ಅನ್ಸುತ್ತೆ, 3000 ರೂಪಾಯಿ ಚಡ್ಡಿ ಥರ ಅನ್ಸಲ್ಲ, ನೋಡಿ ನಿಮ್ಗೇನು ಅನ್ಸುತ್ತೆ ಅಂತ. ಶನಿವಾರದ ಎಪಿಸೋಡ್ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಮುಕ್ತಾಯ ಆಗುತ್ತೆ. ಸೊ ಇದಿಷ್ಟು ಶನಿವಾರದ ಎಪಿಸೋಡ್ ಬಾಯ್ಸ್ ಆ್ಯಂಡ್ ಗರ್ಲ್ಸಲ್ಲಿ ನಡೆದಂಥ ಒಂದು ಸನ್ನಿವೇಶ, ಒಂದಷ್ಟು ಫನ್, ಒಂದಷ್ಟು ಎಂಟರ್ಟೈನ್ಮೆಂಟ್. ಇದಾದ ನಂತರ ನೆಕ್ಸ್ಟ್ ಎಪಿಸೋಡ್ ಭಾನುವಾರದ ಎಪಿಸೋಡಲ್ಲಿ ಏನೇನಾಗುತ್ತೆ ಅಂತ ನಾನು ಡೆಫಿನೆಟ್ಲಿ ವೀಡಿಯೋ ಮಾಡಬೇಕಂತ ಆಸೆ. ಅದೇ ಹೇಳಿದ್ನಲ್ಲ, ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಕಂಟಿನ್ಯೂ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಆಮೇಲೆ ಮಜಾ ಟಾಕೀಸ್ ಬಗ್ಗೆನೂ ಮಾಡಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಪ್ಲಾನ್ ಮಾಡ್ತಾ ಇದ್ದೀನಿ. ಎಲ್ಲದಕ್ಕೂ ನೀವು ಸಪೋರ್ಟ್ ಮಾಡಬೇಕು. ಏನೇ ಡೌಟ್ಸ್ ಇದ್ರೂ ಕೂಡ ನೀವು ಕಮೆಂಟಲ್ಲಿ, ಇದರಲ್ಲಿ ಮೆಸೇಜಲ್ಲಿ ತಿಳಿಸ್ಬೇಕು. ಅಫ್ಕೋರ್ಸ್ ನಾನು ನೆಕ್ಸ್ಟ್ ನನ್ನ ಮುಂದಿನ ವೀಡಿಯೋಗಳು ಬಂದ್ಬಿಟ್ಟು ದರ್ಶನ್ ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡೋದಿದೆ. ಒಂದು ಟಾಪಿಕ್ ಬಂದಿದೆ, ಒಂದು ಮಾಹಿತಿ ಬಂದಿದೆ, ದರ್ಶನ್ ಅವ್ರ ಬಗ್ಗೆ ಒಂದು ನೆಕ್ಸ್ಟ್ ವಿಡಿಯೋ ಇದೆ. ನೆಕ್ಸ್ಟ್ ಮಜಾ ಟಾಕೀಸ್ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು ಬಾಯ್ಸ್ ಆ್ಯಂಡ್ ಗರ್ಲ್ಸ್ ರೆಸ್ಪಾನ್ಸ್ ನೋಡಿಕೊಂಡು ಇದರ ನೆಕ್ಸ್ಟ್ ಎಪಿಸೋಡ್ಗಳ ಬಗ್ಗೆ ವಿಡಿಯೋ ಮಾಡೋ ಪ್ಲಾನ್ ಇದೆ. ಇದಿಷ್ಟು ನಾನು ಇವತ್ತು ಮಾತಾಡಬೇಕು ಅಂತ ತಂದಂಥ ಒಂದಷ್ಟು ಮಾಹಿತಿ, ಒಂದಷ್ಟು ಚರ್ಚೆ. ಸೊ ಇಲ್ಲಿಗೆ ನನ್ನ ಚರ್ಚೆ ಮುಗೀತು. ಈ ಒಂದು ವಿಡಿಯೋ ಕೊನೆಯಲ್ಲಿ ನಾನು ಮತ್ತೊಮ್ಮೆ ಕೇಳ್ಕೊತಾ ಇರೋದೇನಪ್ಪ ಅಂತಂದರೆ, ದಯವಿಟ್ಟು ಯಾರ್ಯಾರು ಫಸ್ಟ್ ವ್ಯೂವರ್ಸ್ ಇದ್ದೀರಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ಯಾವಾಗಲೂ ಇರಲಿ. ನಾನು ನಿಮ್ಮ ಮನೆ ಮಗ ಯಾವತ್ತಿದ್ರೂ ಕೂಡ. ನಿಮ್ಮ ಡೌಟ್ಸ್ ಏನೇ ಇದ್ರೂ ಕೂಡ ನನ್ನ INSTAGRAMಲ್ಲಿ ಮೆಸೇಜ್ ಮಾಡಿ. Raghu varya, ನನ್ನ raghuvaryak K ನನ್ನ INSTAGRAM account. ಸಾಕು, ವಿಡಿಯೋ ಲೆಂತಿ ಆಯಿತು, ಮುಗಿಸೋಣ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. Thank you.